ಆಚೆ.
ನನ್ನ ಹೆಸರು ಸಾದಿಕ್ ಅಂತ, ಚಿಂತಾಮಣಿ ನಗರ ವಾರ್ಡ್ ನಂಬರ್ 29 ನಕ್ಕುಂದಿಪೇಟೆಯಿಂದ. ಈ ದಿನ ಏನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಇತಿಹಾಸದಲ್ಲೇ CM ಸಿದ್ದರಾಮಯ್ಯರವರು ನಮ್ಮ ಶಿಡ್ಲಘಟ್ಟ ನಗರದ ದಿಬ್ಬೂರಹಳ್ಳಿ ರಸ್ತೆಯಲ್ಲಿರುವ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮದ ವಿಶೇಷತೆ ಏನಂದರೆ, ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆಯ ರಾಜಕೀಯ ಇತಿಹಾಸದಲ್ಲೇ ಯಾವ ಒಬ್ಬ ಉಸ್ತುವಾರಿ ಸಚಿವರು ಮಾಡದೇ ಇರುವಂತಹ ಕಾರ್ಯವನ್ನು ನಮ್ಮ ಡಾಕ್ಟರ್ MC Sudhakar ರೆಡ್ಡಿಯರವರು 2,000 ರೂಪಾಯಿ, 2,000 ಕೋಟಿ ಅಂದಾಜಿನ ಮೊತ್ತದ ಒಂದು ಕಾಮಗಾರಿಯ ಉದ್ಘಾಟನೆ ಕಾರ್ಯಕ್ರಮಗಳು, ಕೆಲವೊಂದು ಶಂಕುಸ್ಥಾಪನೆ ಕಾರ್ಯಕ್ರಮಗಳು, ಸುಮಾರು ಸಿಲಗಟ್ಟೆ ಹಾಗೂ ಚಿಂತಾಮಣಿ ತಾಲೂಕಿನ ನದಿಗಳಿಗೆ ನೀರು ಹರಿಸುವ ಕಾರ್ಯಕ್ರಮ, ಕಟ್ಟಡಗಳ ಉದ್ಘಾಟನೆ, ರಸ್ತೆಯ ಕಾಮಗಾರಿಗಳ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಇವತ್ತು ಬರುತ್ತಿರೋದು ನಮ್ಮ ಎಲ್ಲರಿಗೆ ಸಂತಸದ ಸುದ್ದಿ. ಅತಿ ಮುಖ್ಯವಾಗಿ ಸಿಲಘಟ್ಟದ ನಗರ ಭಾಗದಲ್ಲಿರುವ ಒಂದು ವ್ಯಾಪಾರಸ್ಥರಿಗೆ ರೇಷ್ಮೆ ಸುಪ್ರಸಿದ್ಧ ನಗರವಾಗಿರುವ ಸಿಲಘಟ್ಟದಲ್ಲಿ ಹೈಟೆಕ್ ರೇಷ್ಮೆ ಕಟ್ಟಡ ಉದ್ಘಾಟನೆಗೆ, ಉದ್ಘಾಟನೆ ಸಾರಿ, ಶಂಕುಸ್ಥಾಪನೆ, ಕಟ್ಟಡ ಶಂಕುಸ್ಥಾಪನೆಗೆ ಬರುತ್ತಿರೋದು. ಆ ಕಾರ್ಯಕ್ರಮಕ್ಕೆ ನಾವೆಲ್ಲ ಸುಮಾರು ನಗರ ಭಾಗದಲ್ಲಿ 31 ವಾರ್ಡ್ಗಳಿಂದ 31 ಬಸ್ಸು, ಪಂಚಾಯತಿಯಿಂದ ಹತ್ತತ್ತು ಬಸ್ಸು, ಸುಮಾರು ಚಿಂತಾಮಣಿಯಿಂದ 25,000 ಜನ ಆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ. ಇದೆಲ್ಲರ ಒಂದು ನಮ್ಮ ಶಾಸಕರ ಡಾಕ್ಟರ್ MC Sudhakar ಅವರ ಒಂದು ಪ್ರೇರೇಪಣೆ, ಅವರು ಮಾಡುತ್ತಿರುವ ಕಾರ್ಯವೈಖರಿಯನ್ನು ನಾವು ಕಂಡು ಅವ್ರಿಗೆ ಇನ್ನಷ್ಟು ಪ್ರೋತ್ಸಾಹ ಕೊಡೋಕ್ಕೆ ನಾವು ಎಲ್ಲರೂ ಹೋಗುತ್ತಿದ್ದೇವೆ. ಈ ಕಾರ್ಯಕ್ರಮ ಸುಗಮವಾಗಲಿ ಬರಲಿ ಆಗಲಿ ಅಂತ ಶುಭ ಹಾರೈಸುತ್ತಾ ಕಾರ್ಯಕ್ರಮಕ್ಕೆ ನಾವು ಹೋಗುತ್ತಿದ್ದೇವೆ.